ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಟ್ವಿಸ್ಟ್ ಒಂದನ್ನ ಇಟ್ಟ Girish Mattannanavar. ಈಗ ಯಾರ್ಯಾರು ಹೋರಾಟ ಮಾಡ್ತಿದ್ರೋ ಅವರಿಗೆಲ್ರಿಗೂ ಕಾನೂನು ಸಂಕಷ್ಟ ಬಂದು ಎದುರಾಗಿರುವ ಹೊತ್ತಲ್ಲೇ ಮಟ್ಟಣ್ಣನವರ್ ಬಿಗ್ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ. ಇತ್ತ SITಯಿಂದ ಮಹತ್ವದ ಹೆಜ್ಜೆ. ಈ ಕೇಸ್ ಶುರುವಾಗಿದ್ದು ಎಲ್ಲಿಂದ ಅನ್ನೋದು ಗೊತ್ತು ನಮಗೆ. ಆ ವ್ಯಕ್ತಿ ಮುಸುಕುಧಾರಿ ಬಂದ, chinnayya ಕಂಪ್ಲೇಂಟ್ ಕೊಟ್ಟ. ಈಗ ಈ ಕೇಸ್ನಲ್ಲಿ ದೊಡ್ಡದಾದ ಒಂದು ರಿವರ್ಸ್ ಬೆಳವಣಿಗೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. sujathabhat ಪ್ರಕರಣದಲ್ಲೂ ಕೂಡ ಬೆಳವಣಿಗೆ ಆಗಿದೆ, ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ Girish Mattannanavar ಹೇಳ್ತಿರೋದೇನಪ್ಪ ಅಂತ ಕೇಳಿದ್ರೆ, ಆತ ಆ ವ್ಯಕ್ತಿ ಬಂದ, ನಮ್ಮ ಜೊತೆಗಿದ್ದ, ಅಂದರೆ ತಿಮರೋಡಿ ಜೊತೆಗಿದ್ರು ಸರಿ, ಎಲ್ಲ ಸರಿ, ಆದರೆ ಗೊತ್ತಿರ್ಲಿಲ್ವ ಪೊಲೀಸರಿಗೆ? ಪೊಲೀಸರು ಬಂದು ಸಹಿ ಹಾಕ್ಸ್ಕೊಂಡು ಹೋಗ್ತಿದ್ರು. ಸೊ ಪೊಲೀಸರು ಗೊತ್ತಿಲ್ಲದೇನು ಇದ್ದಿದ್ದಲ್ಲ ಅನ್ನೋದು ಒಂದು. ಆಶ್ರಯ ಕೊಟ್ವಿ, ನ್ಯಾಯ ಕೊಡಿಸ್ತಾನೆ, ನ್ಯಾಯ ಆತನಿಗೆ ಗೊತ್ತು ಅನ್ನೋ ಕಾರಣಕ್ಕೆ ತಪ್ಪೇನು ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದಾರಲ್ಲ. ಅದರ ಜೊತೆಗೆ ಹೇಳ್ತಿರೋದು, ಆತ ಭಯದಿಂದ ಸುಳ್ಳು ಸುಳ್ಳಾಗಿ ತಪ್ಪಾಗಿ ಜಾಗಗಳನ್ನು ತೋರಿಸಿದ್ದಾನೆ. ಆತ ನಿಜವಾಗಿ ಹೂತಿದ್ದು ಹೌದು, ಆದರೆ ಹೂತಿದ್ದು ಬಿಟ್ಟು ಬೇರೆ ಕಡೆ ಜಾಗ ತೋರಿಸಿದ್ದಾನೆ. ಸುಮ್ಮನೆ ನಮಗೆ ನಂಬಿಕೆ ಬರಲಿ ಅಂತ ಯಾವುದೋ ಒಂದು ಜಾಗ ಮೂಳೆ ಸಿಗೋ ರೀತಿಯಲ್ಲಿ ತೋರಿಸಿ, ಅದು ಕೂಡ ಕೇಸಲ್ಲಿ ಏನು ಮಹತ್ವದ ಸಾಕ್ಷಿ ಆಗದಿಲ್ಲದಂತೆ ಬೇರೆ ಬೇರೆ ಪಾಯಿಂಟ್ಗಳನ್ನು ತೋರಿಸಿದ್ದಾನೆ. ನಿಜವಾಗಿ ಆತ ಹೂತಿದ್ದೇ ಬೇರೆ, ಕಥೆ ಹೇಳಿದ್ದೊಂದು ಆತ ಮಾಡಿದ್ದೊಂದು ಅನ್ನೋ ರೀತಿಯಲ್ಲಿ ಆರೋಪವನ್ನು ಸಿಡಿಸಿದ್ದು. ಆತ ಕಂಪ್ಲೀಟ್ ಆಗಿ ನಮ್ಮನ್ನ ಫೂಲ್ ಮಾಡಿದ್ದಾನೆ ಅಂತ ಹೇಳ್ತಾ ಇರೋದು. ಮತ್ತೊಂದು ಕಡೆ ಆರೋಪ ಕೇಳಿ ಬರ್ತಿರೋದೇನಪ್ಪ ಅಂತ ಕೇಳಿದ್ರೆ, Girish Mattannanavar ಇನ್ನಿತರರು ಈತನ ಈ ಚಿನ್ನಯ್ಯನ ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ರಂತೆ, ಅಕಸ್ಮಾತ್ ಉಲ್ಟಾ ಹೊಡೆದ್ರೆ ಹೆದರ್ಸೋಕೆ ಅಂತ ಅನ್ನೋ ಆರೋಪ ಕೂಡ ಕೇಳಿ ಬರ್ತಿದೆ ಇನ್ನೊಂದು ಟೀಮ್ನಿಂದ. ಇದು ಕೇಸ್ನಲ್ಲಿ ಬೆಳವಣಿಗೆ. ಸೊ ಹೇಗೆ ಅನ್ನಿಸ್ತಿದೆ ಅಂದರೆ, ಸೌಜನ್ಯ ಹೋರಾಟ ಕೈಗೆತ್ತಿಕೊಂಡು ಈ ಚಿನ್ನಯ್ಯನ ಬೆನ್ನಿಗೆಲ್ಲ ಜೊತೆಗೆ ನಾವಿದ್ದೀವಿ ಅಂತ ಇವ್ರು ಹೇಳಿದವ್ರಿಗೆಲ್ಲ ಆಘಾತ ಎದುರಾಗಿದೆ. ಯಾಕಂದ್ರೆ ಕಂಪ್ಲೀಟ್ ಕೇಸ್ ಈಗ ತಲೆ ಕೆಳಗಾಗಿರೋದ್ರಿಂದ.
4-5 ದಿನದ ಹಿಂದೆ ಯಾಕೆ ಅನಿಸ್ತು ಅವನಿಗೆ ಕೂಡ ಹಾಕ್ತಾ ಇದ್ದಾರೆ ಅಂತ ಹೇಳಿ? ಅದ್ರ ಬಗ್ಗೆ ತನಿಖೆ ಮಾಡ್ಬೇಕು ತಾನೆ? ಬರೀ ಒಂದ್ ಸೈಡ್ ಮಾತ್ರ ತನಿಖೆ ಮಾಡೋದಲ್ಲ. ನಾನು SIT ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಎಲ್ಲಾ ತನಿಖೆನೂ ಮಾಡಿ ನಮ್ಮ ಮೇಲೆ. We welcome, ನಾವು ಕಾಯ್ತಾ ಇದ್ದೀವಿ. 2 ವರ್ಷದಿಂದ ಕಂಡ್ ಕಂಡವ್ರಿಗೆ ಹೋಗಿ ಪೊಲೀಸರಿಗೆ, ಪೊಲೀಸರು ವರಿಷ್ಠರಿಗೆ, ದೊಡ್ಡ ದೊಡ್ಡ ನ್ಯಾಯವಾದಿಗಳಿಗೆ ನ್ಯಾಯಾಲಯಕ್ಕೆ ಕದ ಬಡ್ದಿದ್ದೀವಿ. ಯಾರಾದ್ರೂ ನಮ್ಮನ್ನು ಮಾತಾಡಿಸಿ, ಯಾರಾದ್ರೂ ಮಾತಾಡಿಸಿ ನಮ್ಮನ್ನ ಅಂತ ಕದ ಬಡ್ದಿದ್ದೀವಿ. ಈಗ ಒಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ, ಅದು SIT ತನಿಖೆ. ಅವರು ನಮ್ಮನ್ನು ಕರೀತಾರೆ SIT ಅವರು ಅನ್ನೋ ಒಂದು ಅದನ್ನ ಕಾತುರದಿಂದ ಕಾಯ್ತಾ ಇದ್ದೀವಿ. ನಾವು ಸಂಭ್ರಮದಿಂದ ಹೋಗ್ತೀವಿ SITಗೆ, ಹೆದರ್ಕೊಂಡಲ್ಲ. MaheshShettyTimarodi ಅವ್ರ ಮನೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಸಂಭ್ರಮ. ಇವ್ರು ಹೇಳ್ತಾರೆ ಬಂಧನ, ರೇಡು, ಯಾವ್ದ್ರಿ ರೇಡು, ಯಾವನ್ರಿ ಅವ್ನು ರೇಡ್ ಅಂತ ಬರಿತಾ ಇರೋನು? ಜಯಂತ್ ಬಂಧನ ಅಂತೆ, ಮಟ್ಟಣ್ಣವರು ಬಂಧನ ಅಂತ ಹೇಳಿ ತನಿಖೆ ಕರೆದ್ರೆ ನಮಗ್ ಸಂಭ್ರಮ. ಎಷ್ಟೋ ಹೋರಾಟದ ಸಭೆಗಳಲ್ಲಿ ಹೇಳಿದ್ದೇವೆ, ದಯವಿಟ್ಟು ನಮ್ಮನ್ನು ಕರೀರಿ, ಪ್ರತಿಯೊಂದನ್ನು ಹೇಳ್ತೇವೆ ನಾವು. ನಮ್ಮ ಹತ್ರ ಏನಿದೆ ನಿಮ್ಮ ಮುಂದೆ ಹಂಚ್ಕೊಳ್ತೇವೆ. ಮಾಹಿತಿ ಏನಿದೆ, ಸಾಕ್ಷಿ ಏನಿದೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಿದೆ ಎಲ್ಲವನ್ನೂ ಹಂಚ್ಕೊಳ್ತೇವೆ ಸ್ವಾಮಿ, ಕರೀರಿ ನಮಗೆ ಅಂತ ನಾವು ಸಭೆಗಳಲ್ಲಿ ಓಪನ್ ಆಗಿ ಹೇಳಿದೀವಿ. ಈಗ SITದವರು ಬಂದಿದಾರ ಅಂತ ಹೇಳಿದ್ರೆ it is ಒಂದು ದೊಡ್ಡ ಸುವರ್ಣ ಅವಕಾಶ ನಮಗದು. ನನಗನ್ಸಿದ ಮಟ್ಟಿಗೆ ಕೂಡಿ ಹಾಕಿದ್ರೋ ಇಲ್ಲೋ ಅನ್ನೋದಕ್ಕೆ ಇವತ್ತು ಉತ್ತರ ಸಿಕ್ಕಿರುತ್ತೆ. SIT ಅವರಿಗೆ ಉತ್ತರ ಸಿಕ್ಕಿರಲೇಬೇಕು. ಕೂಡಿ ಹಾಕಿದ್ರ ಅಥವಾ ಅವನು ಆರಾಮಾಗಿ ತಿರುಗಾಡ್ಕೊಂತಿದ್ನ? ಅವನ ಸಂಬಂಧಿಕರು ಕೂಡ ಅವಾಗಿಂದ ಅವಾಗ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅದರದ್ದು ಮಾಹಿತಿ ಇದೆ. CCTV footage, hard disk ತಗೊಂಡು ಹೋದ್ರು, ಡಿಸ್ಕ್ ತಗೊಂಡು ಹೋದ್ರು, ಏನೋ ಆಗ್ಬಿಡ್ತು. ಅದರಲ್ಲಿ ಅವನ ಸಂಬಂಧಿಗಳು ಕೂಡ ಅವನು ಯಾರ್ಯಾರು ಬೇಗ ಭೇಟಿ ಆಗ್ತೇನೆ ಅಂತಿದ್ದಾನೆ ಎಲ್ಲರೂ ಬಂದಿದ್ದಾರೆ. ಲೀಲಾಜಾಲವಾಗಿ ಫೋನ್ನಲ್ಲಿ ಮಾತಾಡ್ಕೊಂಡಂತಹ ಇರ್ತಾ ಇದ್ದವನು. ಯಾಕಂದ್ರೆ ಯಾವುದು ಕೂಡ ಅವನಿಗೆ ರಿಸ್ಟ್ರಿಕ್ಷನ್ಸ್ ಮಾಡೇ ಇಲ್ಲ. ಅವನಿಗೆ ಆರಾಮವಾಗಿ ಇದ್ದ. ಅವನಿಗೆ ಏನು ಊಟ ಬೇಕು ಅದನ್ನೆಲ್ಲ, ಯಾಕಂದ್ರೆ ನಾನ್ ವೆಜ್ ಅಂತೂ ಅಲ್ಲಿ ಕೊಡ್ತಾ ಇಲ್ಲ. Non veg, alcohol, cigarette totally prohibited MaheshShettyTimarodi ಅವ್ರ ಮನೆಯಲ್ಲಿ. ವೆಜ್ಜು ಏನು ಬೇಕೋ ಅದು. ತನಿಖೆಯಲ್ಲಿ SIT ಅಂತಲೇ ಎಕ್ಸುಮೇಷನ್ ಮಾಡೋದ್ರಲ್ಲಿ ಝೊಮ್ಯಾಟೋನಲ್ಲಿ ನಾನ್ ವೆಜ್ ತರಿಸ್ಕೊಟ್ಟಿದ್ದಾರೆ ಅಡ್ವೊಕೇಟ್ ಅವನಿಗೆ. ಇನ್ನೂ ಏನು ಬೇಕು? ಇಷ್ಟೆಲ್ಲ ಇದ್ದಂತಹ ವ್ಯಕ್ತಿ 4-5 ದಿನಗಳಿಂದ ಹೆಂಗೆ ಚೇಂಜ್ ಆದ? ಯಾರು ಚೇಂಜ್ ಮಾಡಿದ್ರ ಅವನ್ನ? ಮುಂಚೆ ಪ್ರತಿದಿನ SIT ಮುಂದೆನೆ ಹೋಗ್ತಾ ಇದ್ನಲ್ಲ ಒಂದು ತಿಂಗಳಿಂದ, ಏನು ಭಯ ಇದ್ದಿದ್ದಿಲ್ಲ. ಅವಾಗಲೇ ಹೇಳಬೇಕಾಗಿತ್ತು. ಇನ್ನೊಂದು ಬಹುಮುಖ್ಯ
Chinnayya ಈಗ SIT ಮುಂದೆ ಒಂದೊಂದೇ ಒಂದೊಂದೇ ಸ್ಫೋಟಕ ವಿಚಾರಗಳನ್ನು ತೆರೆದಿಡ್ತಾ ಇದ್ದು, ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟವರಿಂದ ಹಿಡಿದು ಆತನ ಜೊತೆಗೆ ನಿಂತವ್ರಿಗೆಲ್ಲರಿಗೂ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ತಾ ಇರೋದು. SIT ಬೇರೆ ಬಹುತೇಕ ಕ್ಲೈಮ್ಯಾಕ್ಸ್ ಅಲ್ಲಿದೆ, CID ಕೊಡ್ತಾರೆ ಉಳಿದಿದ್ದೆಲ್ಲ ಅಂತ ಹೇಳಲಾಗ್ತಿದೆ. ಇದರ ನಡುವೆ SIT ನೋಡಿ ಈಗ ಹೊಸ ಸೆಕ್ಷನ್ಗಳ ಅಡಿ ಪ್ರಕರಣವನ್ನು ದಾಖಲಿಸ್ಕೊಂಡಿದೆ ಅನ್ನೋದು ಗೊತ್ತಾಗ್ತಿರೋದು. ಇನ್ನು 10% ತನಿಖೆ ಅಷ್ಟೇ ಬಾಕಿ ಇದೆ ಅಂತ ಗೃಹ ಸಚಿವರೇ ಹೇಳಿದ್ದಾರೆ. ದೂರುದಾರ ಚಿನ್ನಯ್ಯನೇ ಈಗ ಪ್ರಕರಣದ A1. First ಆತ ಕೊಟ್ಟ ದೂರು ಯಾವ ರೀತಿ ಇತ್ತು ಅನ್ನೋದು ಗೊತ್ತು. 164 ಸ್ಟೇಟ್ಮೆಂಟ್ ಆಯಿತು, ಪೊಲೀಸರ ಮುಂದೆ ಹೇಳಿಕೆ ಆಯಿತು, ಇಷ್ಟೆಲ್ಲ ಆಗಿತ್ತಲ್ವಾ. ಆಗ ಪ್ರಕರಣ ಇದ್ದಿದ್ದು ಯಾವ ರೀತಿ ಸೆಕ್ಷನ್ಗಳಿತ್ತು ಅನ್ನೋದು ಗೊತ್ತು ನಮಗೆ. ಆದರೆ ಈಗ ಕಂಪ್ಲೀಟ್ ಆಗಿ ದೂರುದಾರ ಚಿನ್ನಯ್ಯನ ಮೇಲೇನೆ ನಡೀತಿರೋದ್ರಿಂದಾಗಿ ಹೊಸ ಸೆಕ್ಷನ್ಗಳ ಅಡಿ ಪ್ರಕರಣ ದಾಖಲಿಸಿಕೊಂಡಿದೆ. ಈತ A1 ಈಗ ಯಾರು? ಚಿನ್ನಯ್ಯನೇ A1. Court ಅನುಮತಿ ಪಡೆದು 10 BNS ಸೆಕ್ಷನ್ಗಳ ಅಡಿಯಲ್ಲಿ ಕೇಸನ್ನು ಹಾಕಲಾಗಿದೆ. ಕೋರ್ಟ್ ಗಮನಕ್ಕೆ ತಂದು ಅನುಮತಿಯನ್ನು ಪಡೆಯಲಾಗಿದೆ. BNS 336, 230, 231, 229, 227, 228 ಈ ರೀತಿ 10 ಸೆಕ್ಷನ್ಗಳ ಅಡಿಯಲ್ಲಿ ಗಂಭೀರ ಸ್ವರೂಪದ ಕೇಸು ಈಗ ಚಿನ್ನಯ್ಯನ ಮೇಲೆ ಬಿದ್ದಿದೆ. ಇದರಲ್ಲಿ ಬೇರೆ ಬೇರೆಯವರು ಬರ್ತಾರೆ, A1 Chinnaiah ಅನ್ನೋದು ಗೊತ್ತಾಗ್ತಾ ಇರೋದು. ಇದರ ನಡುವೆ ಅನನ್ಯ ಭಟ್ ತನ್ನ ಮಗಳು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ದ sujathabhat ನಿರಂತರ ವಿಚಾರಣೆಗೆ ಕಂಗಾಲಾಗಿರೋದು ಮತ್ತು ನಾನು ಎಣಿಸಿದ್ದೇ ಒಂದು, ಇಲ್ಲ ಆಗಿದ್ದೇ ಒಂದು, ನಾನೇನೋ ಹೋರಾಟ ಮಾಡಿದೆ ನ್ಯಾಯ ಸಿಗತ್ತೆ ಅಂದ್ಕೊಂಡೆ, ಆದರೆ ಈ ವಯಸ್ಸಲ್ಲಿ ನನ್ನ ಹತ್ರ ತನಿಖೆ ಎದುರಿಸೋಕ್ಕಾಗಲ್ಲ, ನನ್ನನ್ನು ಬಿಟ್ಬಿಡಿ, ನನ್ನ ಕೇಸ್ ವಾಪಸ್ ತಗೊಳ್ತೀನಿ ಅಂತ ಗೋಳಾಡಿದ್ದಾಳೆ SIT ಮುಂದೆ. ಸುಳ್ಳು ಹೇಳಿರೋದ್ರ ಪರಿಣಾಮ ಏನು ಅಂತ ಗೊತ್ತಾ ಅಂತ SIT ಅವರು ಆಕೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀನು ಸುಳ್ಳು ಹೇಳಿರೋದ್ರಿಂದ ಏನೇನು ಪರಿಣಾಮ ಆಗುತ್ತೆ ಅಂತ. ಸೊ ಈ sujathabhat, ಅನನ್ಯ ಭಟ್ ಪ್ರಕರಣದಲ್ಲೂ ಕೂಡ SITಯ ಮುಂದೆ ಎಲ್ಲ ಆಕೆ ಒಂದಿಷ್ಟು ವಿಚಾರಗಳನ್ನು ತೆರೆದಿಟ್ಟಿರೋದು, ಏನೇನಾಯಿತು ಕಥೆ ಅನ್ನೋದನ್ನು ನಿರಂತರವಾಗಿ ಪ್ರಶ್ನೆಗಳನ್ನು ಮಾಡಿ ಹೊರಗಡೆ ತೆಗೆದಿದ್ದಾರೆ. ಆಕೆ ಮೀಡಿಯಾ ಮುಂದೆನೇ ಆನ್ಸರ್ ಮಾಡೋಕ್ಕಾಗಿರಲಿಲ್ಲ. ಮೀಡಿಯಾ ಕೇಳೋ ಪ್ರಶ್ನೆಗೆ, ಏನು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಪ್ರಶ್ನೆಗೆ ಆಕೆ ಸಂಪೂರ್ಣವಾಗಿ ತಬ್ಬಿಬ್ಬಾಗಿ ಹೋಗಿರೋದು ಗೊತ್ತಾಗ್ತಾ ಇದೆ. ಸೊ ಈ ಪ್ರಕರಣದಲ್ಲಿ ಈಗ ಬಹುತೇಕ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರ್ತಾ ಇದ್ದು, ಅಂದರೆ ಕ್ಲೈಮ್ಯಾಕ್ಸ್ ಅಂದರೆ ಸೌಜನ್ಯಾಗೆ ನ್ಯಾಯ ಅಥವಾ ಅಲ್ಲಿ ದೇಹ ಸಿಕ್ಕಿ ಪ್ರಾಣ ಕಳ್ಕೊಂಡವ್ರಿಗೆ ನ್ಯಾಯ ಸಿಗ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಬಹಳಷ್ಟು ಜನ ಕೇಳ್ತಾ ಇರೋದು. ಆದರೆ ಸರ್ಕಾರದ ಉತ್ತರ ಸಿಂಪಲ್ ಇರುತ್ತೆ. SIT ರಚಿಸಿದ್ ಯಾಕೆ? ಈತ ಬಂದ, ಹೂತಿದ್ದೀನಿ ಅಂದ, ಸಿಗಲಿಲ್ಲ. ಅನ್ಯಾಯ ಆಗಿರೋದು ಅಥವಾ ಬೇರೆ ಯಾವ್ದಾದ್ರು ಕೇಸ್ ಬಂದರೆ ಅದು ಮುಂದುವರಿಯುತ್ತೆ, ಅದ್ರ ಪಾಡಿಗೆ ಅದು ಹೋಗುತ್ತೆ ಅನ್ನೋ ರೀತಿಯಲ್ಲಿ CIDಗೆ ವರ್ಗಾಯಿಸಿ SITಯನ್ನು ಬಹುತೇಕ ಇಲ್ಲಿಗೆ ಸಮಾಪ್ತಿ ಮಾಡುವಂಥ ಸಂಭವ ದಟ್ಟವಾಗಿದೆ ಅನ್ನೋದು ಮೂಲಗಳ ಮಾಹಿತಿ. ಕಾದ್ ನೋಡ್ಬೇಕೀಗ. ತಿಮರೋಡಿ ಮನೆಯಲ್ಲಿಯೇ ಯೂಟ್ಯೂಬರ್ಸ್ ವಿಡಿಯೋ ರೆಕಾರ್ಡ್ ಆಗಿದೆ, ಬಹಳಷ್ಟು ಜನ ಆತನ ಇಂಟರ್ವ್ಯೂ ತಗೊಂಡಿದ್ದು ಚಿನ್ನಯ್ಯ ಅನ್ನೋದೆಲ್ಲ ಗೊತ್ತಾಗಿದೆ. ಬೇರೆ ಬೇರೆ ಫುಟೇಜಸ್ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ, ಹಾರ್ಡ್ ಡಿಸ್ಕ್ ಕಲೆಕ್ಟ್ ಮಾಡಿದ್ದಾರೆ. ಆತ ಸ್ವ ಇಚ್ಛೆಯಿಂದ ಇದ್ದ ಅಂತ ಹೇಳಿದ್ರು ಕೂಡ ಸಂಚಿನ ಸೂತ್ರಧಾರರು ಮತ್ತು ಅಲ್ಲೇ ನಡೆದಿತ್ತು ಸಂಚು ಅನ್ನೋ ರೀತಿಯಲ್ಲಿ ಆರೋಪ ಸಾಕ್ಷಿ ಪೂರಕವಾಗಿ ಸಿಕ್ಕಿದ್ರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಇದಿಷ್ಟು ಬೆಳವಣಿಗೆಗಳು ಆಗಿರೋದೀಗ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.